ಫ್ರೆಂಡ್ಸ್, ಇವತ್ತು ನಾನು ನಮ್ಮದೇ ಊರಿನ ಹತ್ತಿರದಲ್ಲಿರುವ ಮಲಂಗೋಲಿಯಲ್ಲಿರುವ ಒಂದು ದರ್ಗಾದ ಕಿರು ಪರಿಚಯ ನಿಮಗೆ ಮಾಡಿಸಲಿದ್ದೇನೆ. ಈ ದರ್ಗಾದ ಬಗ್ಗೆ ಕೆಲವೊಂದು ವಿಶೇಷತೆಗಳನ್ನು ತಿಳಿಯುವ ಬನ್ನಿ.
ಸ್ನೇಹಿತರೆ, ಇವತ್ತು ನಾನು ಪರಿಚಯ ಮಾಡುವ ದರ್ಗಾ ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಬೆಳಪು ಗ್ರಾಮದ ಪಣಿಯೂರು malangoli dargahವಾಗಿದೆ. ಹೌದು, ನಮ್ಮ ಭಾರತ ದೇಶವು ಹಲವಾರು ಸೂಫಿ ಸಂತರು, ಮಹಾತ್ಮರು ಮನುಕುಲವನ್ನು ಸರಿದಾರಿಗೆ ತರಲು ಆಯ್ಕೆ ಮಾಡಿದ ಪುಣ್ಯ ಭೂಮಿಯಾಗಿದೆ. ಇಲ್ಲಿ ಎಲ್ಲ ಜಾತಿ, ಧರ್ಮ, ಪಂಗಡಗಳಲ್ಲಿ ಸಾಧು ಸಂತರು ಬಂದು ಹೋಗಿದ್ದಾರೆ. ಧರ್ಮ ಪ್ರಚಾರವನ್ನು ಕೈಗೆತ್ತಿಕೊಂಡು ಅಜ್ಞಾನದ ಅಂಧಕಾರದಲ್ಲಿ ಮುಳುಗುತ್ತಿದ್ದ ಜನರನ್ನು ಕೈ ಹಿಡಿದು ಸತ್ಯದಾರಿಗೆ ತಂದ ಮಹಾತ್ಮರು ಕಾಲಕ್ರಮೇಣ ತಮ್ಮ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಿ ಇಹಲೋಕಕ್ಕೆ ವಿದಾಯ ಹೇಳಿ ಮುಂದೆ ಜನಮಾನಸದಿಂದ ಮರೆಯಾಗಿ ಹೋದರೂ ಮಹಾತ್ಮರ ಇರುವಿಕೆ ಕಾಲಕಾಲಕ್ಕೆ ಪ್ರಕಟವಾಗುವಂತೆ ಸರ್ವಶಕ್ತನಾದ ಅಲ್ಲಾಹು ಮಾಡುತ್ತಲೇ ಇರುತ್ತಾನೆ. ಹೌದು, ಇಂತಹದೇ ಮಹಾತ್ಮರ ಸಾಲಿಗೆ ಸೇರಿದವರಾಗಿದ್ದಾರೆ ಪಣಿಯೂರು ಮಲಂಗೋಲಿಯಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ Sayyad zamiruddin valiyullah, Sayyid Akbar Abbas Badshah Waliullah, Sayadath Fatima Beevi, Sayyid Fathimath Zuhra ರಳಿಯಲ್ಲಾಹು ಅನ್ಹು. ಬಹಳ ಪುರಾತನ ಕಾಲದ ದರ್ಗಾವಾಗಿದ್ದರೂ ಅದೆಷ್ಟೋ ವರ್ಷಗಳ ಕಾಲ ನಿಗೂಢವಾಗಿಯೂ ಯಾರಿಗೂ ಗೊತ್ತಾಗದ ರೀತಿಯೇ ಇದ್ದ ಈ ಮಹಾನುಭಾವರ dargah sharif ಊರಿನ ಹಿರಿಯರಿಗೆ ಪದೇ ಪದೇ ಕನಸು ಬೀಳುವ ಮೂಲಕ ಮಲಂಗೋಲಿ ಎಂಬ ಸ್ಥಳದಲ್ಲಿ ಮಕ್ಬರ ಇರುವ ಸೂಚನೆ ನೀಡುತ್ತಿತ್ತು. ಅನ್ಯಮತೀಯ ಸಹೋದರರೊಬ್ಬರ ಅಧೀನದಲ್ಲಿ ಆ ಜಾಗ ಇದ್ದ ಕಾರಣ ಈ ವಿಚಾರದಲ್ಲಿ ಕೂಲಂಕುಷವಾಗಿ ಪರಿಶೀಲಿಸಲು ಯಾರಿಗೂ ಸಾಧ್ಯವಾಗಿರಲಿಲ್ಲ. ಆದರೂ ವರ್ಷಕ್ಕೆ ಎರಡು ಸಲ ಜಿಯಾರತ್ ಕಾರ್ಯಕ್ರಮ ಜರುಗುತ್ತಿತ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ಅಚ್ಚರಿಯ ವಿಷಯ ಏನೆಂದರೆ, ಜೀವಂತವಾಗಿದ್ದು ಸರ್ವವನ್ನು ಅಲ್ಲಾಹನ ಸಂತೃಪ್ತಿಗೆ ಅರ್ಪಿಸಿ ಇಹಲೋಕದ ಸರ್ವ ವ್ಯಾಮೋಹಗಳಿಂದಲೂ ದೂರವಿದ್ದು ವಲಿ ಪಟ್ಟವನ್ನು ಅಲಂಕರಿಸಿದ್ದ ಅಬ್ದುಲ್ ಜಬ್ಬಾರ್ ಮಸ್ತಾನ್ ಉಪ್ಪಾಪರವರು ಒಂಟಿಯಾಗಿಯೇ ಸದಾ ಮಲಂಗೋಲಿ ಮಕ್ಬರ ಇರುವ ಸ್ಥಳದಲ್ಲಿ ಜಿಯಾರತ್ ಮಾಡುತ್ತಿದ್ದರು. ಮಲಂಗೋಲಿ ಪರಿಸರದಲ್ಲಿ ಮಹಾತ್ಮರ ಮಕ್ಬರ ಇದೆ ಎಂದು ಜಬ್ಬಾರ್ ಮಸ್ತಾನ್ ಉಪ್ಪಾಪರವರಿಗೆ ಸ್ಪಷ್ಟವಾಗಿ ಅರಿವಿತ್ತು. ಉನ್ನತ ಮಟ್ಟದ ಧಾರ್ಮಿಕ ಪಂಡಿತರು ಕೂಡ ಮಲಂಗೋಲಿಯಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವುದು ಅಲ್ಲಾಹನ ಇಷ್ಟದಾಸರು ಎಂದು ಅಂಗೀಕರಿಸಿದರು.
ಸ್ಥಳೀಯ ಮೂಲಗಳ ಪ್ರಕಾರ ಜಬ್ಬರ್ ಮಸ್ತಾನ್ ಉಪ್ಪಾಪ ಸ್ಪಷ್ಟವಾಗಿ ಹೇಳಿದ್ದಾರೆ, ಮಲಂಗೋಲಿ ಪರಿಸರದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಮಹಾತ್ಮರು ಸೈಯದ್ಗಳು, ಅಂದರೆ ಪ್ರವಾದಿ ಪರಂಪರೆಗೆ ಸೇರಿದವರು, ಖಾದರಿಯ ತ್ವರೀಕತ್ತಿನ ಶೇಖ್ರವರು ಎಂದು. ಇಲ್ಲಿ ಸ್ಪಷ್ಟವಾಗಿ ಅವಲೋಕಿಸಿದರೆ ಈ ದರ್ಗಾ ಹಜರತ್ ಟಿಪ್ಪು ಸುಲ್ತಾನ್ ರವರ ಕಾಲಕ್ಕಿಂತಲೂ ಮುಂಚಿನದು ಎಂದು ತಿಳಿದು ಬಂದಿದೆ. ಮತ್ತೊಂದು ಸ್ಥಳೀಯ ಮೂಲಗಳ ಪ್ರಕಾರ ಮಲಂಗೋಲಿಯಿಂದ ಕೋಟೆ ದರ್ಗಾ ತನಕ ಸುರಂಗ ಮಾರ್ಗ ಇತ್ತು. ಆದರೆ ಈಗ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಕಾಡು ನಾಡಾಗುವ ಸಂದರ್ಭದಲ್ಲಿ ಎಲ್ಲವೂ ಮರೆಯಾಗಿ ಹೋಗಿದೆ. ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದೆ ಉಳಿಯುವ ಎಲ್ಲಾ ಕುರುಹುಗಳು ಮಲಂಗೋಲಿಯಲ್ಲಿ ಇತ್ತು. ಆದರೆ ಇದೆಲ್ಲದರ ಅರಿವಿರದ ಕಾರಣ ಎಲ್ಲವೂ ನಾಶವಾಗಿ ಹೋಗಿದೆ. ಕಾಲಕ್ರಮೇಣ ಮಲಂಗೋಲಿ ಮಹಾತ್ಮರ ಕರಮತ್ ಬಗ್ಗೆ ಅರಿವಾದ ಅನ್ಯಮತಿಯ ಸಹೋದರ ಅಷ್ಟೂ ಜಾಗವನ್ನು ದರ್ಗಾ ಪರಿಸರಕ್ಕೆ ದಾನ ನೀಡಿದರು. ಆಮೇಲೆ ಸುಂದರವಾದ ದರ್ಗಾ ಕಟ್ಟಡ, ಜುಮಾ ಮಸ್ಜಿದಿ ಹಾಗೂ ಧಾರ್ಮಿಕ ವಿದ್ಯಾಭ್ಯಾಸಕ್ಕಾಗಿ ಮದ್ರಸ ಕೂಡ ಆರಂಭವಾಗಿತ್ತು. ಪ್ರತಿ ವರ್ಷವೂ ಉರೂಸ್ ಕಾರ್ಯಕ್ರಮ ಇಲ್ಲಿ ವಿಜೃಂಭಣೆಯಿಂದ ಜರುಗುತ್ತದೆ. ಅದೇ ರೀತಿ ಮಾಸಿಕ ಅಸ್ಮಾವುಲ್ ಹುಸ್ನಾ, ರಾತಿಬ್, ಸ್ವಲಾತ್ ಮಜ್ಲಿಸ್, ಮಹಲತುರ್ ಬದ್ರಿಯಾ ಎಲ್ಲವೂ ಕೂಡ ಇಲ್ಲಿ ಕ್ರಮಬದ್ಧವಾಗಿ ಜರುಗುತ್ತಲೇ ಇದೆ. ಹಲವಾರು ಕಶ್ಫ್ ಕರಾಮತ್ ಇಂದಿಗೂ ಇಲ್ಲಿ ಪ್ರಕಟವಾಗುತ್ತಲೇ ಇದೆ. ಇಲ್ಲಿ ಬಂದು ತಮ್ಮ ಸಮಸ್ಯೆ ಒಲಿಯವರ ಮುಂದಿಟ್ಟು ಅಲ್ಲಾಹನಲ್ಲಿ ಪ್ರಾರ್ಥಿಸಿದರೆ ಪರಿಹಾರ ಖಂಡಿತವಾಗಿಯೂ ಸಿಗುತ್ತದೆ. ಕಾಪುವಿನಿಂದ ಮಲ್ಲಾರು ಮೂಲಕ ಬೆಳಪು ಗ್ರಾಮದಿಂದ ಬರುವುದಾದರೆ ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಉಚ್ಚಿಲದಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿ malangoli dargah ಇದೆ. ಅಲ್ಲಾಹು ಈ ಮಹಾನರ ಬರ್ಕತ್ತಿನಿಂದ ನಮ್ಮೆಲ್ಲ ಉದ್ದೇಶಗಳನ್ನು ಈಡೇರಿಸಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋಗೆ ವಿರಾಮ ಹೇಳುತ್ತಿದ್ದೇನೆ.
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ malangoli dargah ಇದೆ, ಇದರ ಹಿನ್ನೆಲೆ ಏನು, ಯಾವ ರೀತಿ ಇದೆ, ಇದರ ಚರಿತ್ರೆ ಎಲ್ಲವನ್ನು ಸ್ವಲ್ಪ ಸ್ವಲ್ಪ ನಿಮಗೆ ವಿವರಿಸಿದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಅಥವಾ ಮುಂದಿನ ಸಂಚಿಕೆಯಲ್ಲಿ ಆಗಿರಬಹುದು ಮತ್ತಷ್ಟು ವಿವರಗಳನ್ನು ನಾನು ನೀಡಲಿದ್ದೇನೆ. ಅದೇ ರೀತಿ ಇಂತಹ ಹಲವಾರು ವೀಡಿಯೋಸ್ಗಳನ್ನು ಕೂಡ ಮಾಡ್ತೇನೆ. ನಿಮ್ಮ ಸಪೋರ್ಟ್ ನನಗೆ ಅಗತ್ಯ. ಅದಕ್ಕೋಸ್ಕರ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಇತರರಿಗೂ, ಮತ್ತು ಸಬ್ಸ್ಕ್ರೈಬ್ ಆಗದೆ ನೋಡುವವರು ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಎಲ್ರಿಗೂ ಕೂಡ thank you, ಧನ್ಯವಾದಗಳು.